ಸ್ನೇಹಿತರೆ, ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ರೈತ ಬಾಂಧವರೇ, ನಮ್ಮ ಪಕ್ಷ S U C I Communist Party, Socialist Unity Centre of India ಮತ್ತು A I K K M S ರೈತ ಕೃಷಿ ಕಾರ್ಮಿಕ ಸಂಘಟನೆ ಜಂಟಿಯಾಗಿ ಇವತ್ತು ನಮ್ಮ ಜಿಲ್ಲೆಯ ಹಲವಾರು ತಾಲೂಕುಗಳಲ್ಲಿ ನಾವುಗಳು ಮತ್ತು ನಮ್ಮ ಕಾರ್ಯಕರ್ತರು ಇವತ್ತು ಎಲ್ಲ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಅಲ್ಲಿ ನೋಡುವಂತ ಪರಿಸ್ಥಿತಿ ಬಹಳ ಹೀನಾಯವಾಗಿದೆ. ಹಲವಾರು ಹಳ್ಳಿಗಳಲ್ಲಿ ಹೆಚ್ಚಿನ ಒಂದು ಗಂಜಿ ಕೇಂದ್ರಗಳನ್ನ ತೆರೆಯೋದ ಅವಶ್ಯಕತೆ ಇದೆ. ಶುದ್ಧವಾದಂತ ಕುಡಿಯುವ ನೀರಿನ ಅವಶ್ಯಕತೆ ಇದೆ. ಪ್ರಾಥಮಿಕ ಆರೋಗ್ಯ ಒಂದು ನಿರ್ವಹಿಸೋದು ಬಹಳ ಅವಶ್ಯಕತೆ ಇದೆ. ಮತ್ತು ಜಾನುವಾರುಗಳಿಗೆ ಮೇವುಗಳು ಸಿಗ್ತಾ ಇಲ್ಲ. ಆಮೇಲೆ ಹಲವಾರು ಪ್ರಾಣಿ ಪಕ್ಷಿಗಳಿಗೆ ಸಾವು ನೋವುಗಳನ್ನ ನೋಡ್ತಾ ಇವತ್ತು ರೋಗ ರುಜಿನಗಳಿಂದ ಜನ ತತ್ತರಿಸ್ತಾ ಇದ್ದಾರೆ. ಇದರಿಂದ ಜನ ಹೊರಬರ್ಬೇಕಂತಂದ್ರೆ ಸರ್ಕಾರಗಳು ಯುದ್ಧೋಪಾದಿಯಲ್ಲಿ ಕೆಲಸ ಕಾರ್ಯಗಳನ್ನ ಸಮರ್ಪಕವಾದಂತ ಪರಿಹಾರಗಳನ್ನ ಕೊಡುವುದು ಬಹಳ ಅವಶ್ಯಕತೆ ಇದೆ. ಆದ್ರೆ ಹೆಚ್ಚಿನ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಕೆಲವೊಂದು ಹಳ್ಳಿಗಳಲ್ಲಿ ಸರ್ಕಾರ ಕಾರ್ಯರೂಪ ಮಾಡ್ತಾ ಇದೆ, ಆದ್ರೆ ಅದು ಎಲ್ಲಿಗೂ ಸಾಕಾಗ್ತಾ ಇಲ್ಲ. ಆ ಗಂಜಿ ಕೇಂದ್ರಗಳಲ್ಲಿ ಮೂರು ಟೈಮು ಕೂಡ ಊಟ ಕೊಡಬೇಕು, ಒಂದು ಟೈಮ್ ನಲ್ಲಿ ಕೊಟ್ಟು ಬಿಡ್ತಾ ಇದೆ. ಮತ್ತು ಸರಿಯಾದಂತ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಸಮರ್ಪಕವಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದನಕರುಗಳಿಗೆ ಮೇವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಜನಗಳಿಗೆ ಆರೋಗ್ಯ ಸಮಸ್ಯೆ ಹಾಳಾಗ್ತಾ ಇದೆ. ಅದನ್ನ ಡಾಕ್ಟರ್ಗಳ ವ್ಯವಸ್ಥೆ ಕೂಡ ಮಾಡಬೇಕು ಇಮಿಡಿಯೇಟ್ಲಿ ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಒಂದು ಆ ಸಮೀಕ್ಷೆ ಏನು ಮಾಡ್ತಾ ಇದೆ ಸರ್ಕಾರ, ಇವತ್ತು ಜಾತಿ ಸಮೀಕ್ಷೆಯನ್ನ ಮಾಡೋದನ್ನ ಬಿಟ್ಟು ಇವತ್ತು ಜನಗಳ ತೊಂದರೆದಲ್ಲಿದ್ದಾರೆ, ಅದನ್ನ ಪರಿಹರಿಸುವ ನಿಟ್ಟಿನಲ್ಲಿ ಯೋಚಿಸಬೇಕಂತೇಳಿ ನಮ್ಮ ಪಕ್ಷ S U C Communist Party ಒತ್ತಾಯಿಸ್ತಾ ಇದೆ. ಅದೇ ರೀತಿ ಇವತ್ತಿನ ಸಂದರ್ಭದಲ್ಲಿ ಹೊನ್ಗುಂಟ, ಇಂಗಳಿಗಿ, ಕಡಬೂರು ಮತ್ತು ಭೀಮಳ್ಳಿ ಇವೆಲ್ಲಾ ಕಡೆ ನಮ್ಮ ಕಾರ್ಯಕರ್ತರು ಇವತ್ತು ಭೇಟಿಯಾಗಿದ್ದೀವಿ. ಅಲ್ಲೆಲ್ಲ ಜನಗಳನ್ನ ಎಷ್ಟು ಸಂಕಷ್ಟದಲ್ಲಿದೆ ಅವ್ರಿಗೆಲ್ಲ ಆದಷ್ಟು ಬೇಗ ಪರಿಹಾರ ಒದಗಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಮತ್ತು ಬೆಳೆ ನಷ್ಟ ಪರಿಹಾರ ಏನ ಇದೆ, ಇಡೀ ಇಡೀ ನಮ್ಮ ಜಿಲ್ಲೆಯಾದಂತ ಎಲ್ಲಾ ತಾಲೂಕುಗಳಲ್ಲಿ ಬೆಳೆ ನಷ್ಟ ಪರಿಹಾರ ಆದಷ್ಟು ಬೇಗ ಕೊಡಬೇಕು ಅಂತೇಳಿ, ಎಕರೆಗೆ ಇಪ್ಪತ್ತೈದು ಸಾವಿರ ಬೆಳೆ ನಷ್ಟ ಪರಿಹಾರ ಕೊಡ್ಬೇಕಂತೇಳಿ ನಮ್ಮ ಪಕ್ಷದಿಂದ ಮತ್ತು A I K K M S ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ಒತ್ತಾಯಿಸ್ತಾ ಇದೀವಿ. ಆದಷ್ಟು ಬೇಗ ಪರಿಹಾರಗಳನ್ನ ಒದಗಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. A I K K M S ಜಿಲ್ಲಾ ಅಧ್ಯಕ್ಷ ಗಣಪತರಾವ್ ಮಾನೆ.